ಗ್ರಾಮದಲ್ಲಿ ಜನ ನೀರಿಗಾಗಿ ಖಾಸಗಿ ಬೋರ್ವೆಲ್ಗಳ ಮೊರೆ ಹೋಗ್ತಿದ್ದು, ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆಯ ನಿರ್ಲಕ್ಷ್ಯಕ್ಕೆ ನೀರಿಲ್ಲದೆ ಪರಿತಪಿಸುವ ಸ್ಥಿತಿ ನಿರ್ಮಾಣವಾಗಿದೆ. ಕಳೆದ ಒಂದು ತಿಂಗಳಿನಿಂದ ನೀರು ಬರ್ತಿಲ್ಲ ಎಂಬ ಆರೋಪಗಳು ಕೇಳಿಬಂದಿದ್ದು, ಬಿರು ಬಿಸಿಲಿನಲ್ಲಿ ಕುಡಿಯುವ ನೀರಿಗಾಗಿ ಗ್ರಾಮಸ್ಥರು ಪರದಾಡುವಂತಾಗಿದೆ.
ಒಂದೊಂದು ಬೋರ್ ಅದಾವ್ರಿ. ನಾವು ಬಡವ್ರ, ನಮ್ಗೆ ಬೋರ್ ಇಲ್ಲ, ಏನಿಲ್ರಿ. ಅವ್ರು ಕೂಡ ನಾಲ್ಕು ನಾಲ್ಕು ಕೊಡ ಒಯ್ಯತ್ತಾರ್ರಿ. ಅಷ್ಟ ನಾಲ್ಕು ಕೊಡ ತರುದ್ರಿ, ಅಷ್ಟ ಜಳಕ, ಅಷ್ಟ ಒಗ್ಯಾನ್ ಮಾಡುದ್ರಿ. 2-3 ದಿನಕ್ಕೆ ಒಮ್ಮೆ ರೀ. ನೀವು ಮನ್ಯಾಗ ನೋಡ್ರಿ, ಬ್ಯಾರೆ ಎಲ್ಲ ಖುಲ್ಲ ಅದಾವ್ರಿ. ಸಂಡಾಸ್ ಬಾತ್ರೂಮ್ ನೀರಿಲ್ಲ, ಏನಿಲ್ಲ, ಏನ್ ಮಾಡುದ್ರಿ? ಕಿಲಿ ಹಾಕಿ ಬಂದಿದ್ದೇವ್ರಿ.
ನೀರೇ ಎಲ್ಲಿ ಬರಂಗಿಲ್ರಿ. ಕೇಳಕ್ ಹೋದಂದ್ರ ಹೊಳ್ಯಾಗ ನೀರಿಲ್ಲ, ಮತ್ತ ಇದನ್ನ ಮೋಟ್ರ್ ಸುಟ್ಟೈತಿ, ಹಿಂಗೆ ಹೇಳ್ತಾರೆ ಅವ್ರು. ತಿಂಗಳ ಆತ್ರ ಸರ್, ಇಲ್ಲಿ ಮಲಬಾವಿ ಊರಾಗ ನೀರಿಲ್ಲ. ಬೋರ್ ಅದಾವ್ರಿ. ಆ ಬೋರಿಗೆ ಅಡ್ಡಾಡೋರ್ ಪಾಳಿ ಬಂದೈತ್ರಿ. ಅವರು ಒಂದು ಸ್ವಲ್ಪ ಸ್ವಲ್ಪ ಕೊಡ್ತಾರ್ರಿ. ಮತ್ತು ಅವ್ರು ಹೆಚ್ಚಿಗೆ ಕೊಡಂಗಿಲ್ರಿ. ಅಟ್ಟ ಇದನ್ನ ಮಾಡ್ಕೊಂಡ ಇದು ಜನ ಈಗ ನೀರಿಂದ ಸಮಸ್ಯೆ ಇಲ್ಲಿ ಮಲಬಾವಿ ಗ್ರಾಮದಲ್ಲಿ ಆಗೈತ್ರಿ ಸರ್.
ಏನಂತಾರ್ರಿ?
ಅವ್ರ ಹೊಳೆಯಾಗ ಇದನ್ನ ಆಗೈತ್ರಿ, ಹೊಳೆದಾಗ ನೀರಿಲ್ಲ, ಮತ್ತು ಮೋಟ್ರ್ ಬಾದಾಗ್ಯಾವ. ಅವಾಗ ಯಾವ ಚಾಲು ಆಗ್ತೈತಿ, ರಿಪೇರಿ ಆಗ್ತೈತಿ, ಅವಾಗ ಬಿಡ್ತಾನಂತಾರ ಅವ್ರು. ಆದ್ರೆ ಸರ್, ಪೈಪ್ ಕಟ್ಟಿ ಒಂದ್ ತಿಂಗಳಾಗ ಪೈಪ್ ರಿಪೇರಿ ಆಗಂಗಿಲ್ಲ, ಒಂದ್ ದಿವಸದ ಕೆಲಸ ರೀ ಅದ.
ಹೌದು, ಇದು ಬೆಳಗಾವಿ ಜಿಲ್ಲೆಯ ಕಾಗವಾಡ ವಿಧಾನಸಭಾ ಕ್ಷೇತ್ರದ ಮದಭಾವಿ ಗ್ರಾಮ ಗ್ರಾಮಸ್ಥ ನೊಂದ ಮಾತುಗಳು. ಕಳೆದ ಒಂದು ವರ್ಷದಿಂದ ನೀರು ಸರಿಯಾಗಿ ಪೂರೈಕೆಯಾಗ್ತಿಲ್ಲ. ಅದರಲ್ಲೂ ಈಗ ಒಂದು ತಿಂಗಳಿನಿಂದ ಕುಡಿಯುವ ನೀರಿನ ಸಮಸ್ಯೆ ತೀವ್ರವಾಗಿ ಕಾಡ್ತಿದ್ದು, ಪ್ರತಿದಿನ ಗ್ರಾಮಸ್ಥರು ಕೂಡ ನೀರಿಗಾಗಿ ಪರಿತಪಿಸುವ ಸ್ಥಿತಿ ಇದೆ. ಗ್ರಾಮದಲ್ಲಿ ಶಾಶ್ವತ ಕುಡಿಯೋ ನೀರು ಪೂರೈಸುವ ಉದ್ದೇಶದಿಂದ ಸರ್ಕಾರ ಕೋಟ್ಯಂತರ ರೂಪಾಯಿ ಖರ್ಚು ಮಾಡ್ತಿದ್ರು ಜನರಿಗೆ ನೀರಿನ ಸಮಸ್ಯೆ ಮಾತ್ರ ಜ್ವಲಂತವಾಗಿ ಕಾಡ್ತಿದೆ. ಹೀಗಾಗಿ ಕುಡಿಯೋ ನೀರಿನ ಸಮಸ್ಯೆ ಇಂದಿಗೂ ತಪ್ಪಿಲ್ಲ, ತಪ್ಪೋದು ಇಲ್ಲ ಎಂಬ ಹತಾಶೆ ಜನರಲ್ಲಿ ಮನೆ ಮಾಡಿದೆ.
ನೀರು ಹೊಳಕಿದ್ರೆ ಬಿ ನೀರು ಕೊಡಂಗಿಲ್ಲ, ಅವ್ರು ಬಿಡಂಗಿಲ್ರಿ ಈ ಕಡೆ. ಈ ಕಡೆ ಏನಂತಾರೆ, ಅಲ್ಲಿ ಬೋರ್ ಐತಿ, ಇಲ್ಲಿ ಬೋರ್ ಐತ್ರಿ, ನಿಮಗ್ ನೀರ್ ಇರ್ತಾವ ಅಂತಾರ್ರಿ. ಬೋರ್ ಬಿಡ್ತಾರ ಅವ್ರು. 2 ತಿಂಗಳ ನೀರು ಬಿಟ್ಟಿಲ್ಲ ಸರ್.
ಈ ಊರಾಗ ನೀರಿಲ್ರ?
ಊರಾಗ ಆ ಕಡೆ ಈ ಕಡೆ ಓಣ್ಯಾಗ ಬಿಡ್ತಾರೆ ಸರ್. ಇಲ್ಲೇ ಈ ಓಣ್ಯಾಗ ಬಿಡ್ಲಕ್ಕಂದ್ರೆ ಅವ್ರ ನೀರ್ ಇಲ್ಲ ಸರ್.